10 ಗುಂಟೆ ಜಮೀನು, 10 ಗುಂಟೆ ಜಮೀನಲ್ಲಿ ಏನು ಮಾಡ್ಬೋದು, ಏನು ಮಾಡಬೇಕು ಅನ್ನೋದು ಎಲ್ಲ ಅಡ್ಗಿಣೋರು. ಈಗ ಇದೇ ನನ್ನ ತೋಟನ 5 ಎಕರೆ 10 ಎಕರೆ ನೀರಾವರಿ ಇರೋರು ಬಂದು ಖುಷಿಯಿಂದ ನೋಡಕ್ ಬರ್ತಾರೆ. ಇದು ನನಗೆ ಹೆಮ್ಮೆ. ಜೊತೆಗೆ ನಮ್ಮ ಅಪ್ಪನ್ ಮಾಡ್ತಿದ್ದ ಒಂದು ವ್ಯವಸಾಯ ಮತ್ತೆ ರೈತನ ಕೆಲಸನ ನಾನು ಅದನ್ನ ಸಾಧನೆ ಮಾಡಿ ತೋರಿಸ್ಬೇಕು, ಇದರಿಂದ ನಾನು ಯಶಸ್ಸು ಪಡಿಬೇಕು ಅಂತೇಳಿ ಇವತ್ತು ಇಷ್ಟೆಲ್ಲ ಮಾಡಿ ಒಂದು ಸಾಧನೆ ಮಾಡಿದ್ದೀನಿ. ಅವರೆಲ್ಲ ಬಂದೋಗೋದ್ರಿಂದ ನನ್ಗೆ ಖುಷಿ ಆಗ್ತದೆ. ಮತ್ತೆ ಇವತ್ತು 10 ಎಕರೆ ಇರೋರು ಬಂದು ನನ್ನ ಜೊತೆ ಕುತ್ಕೊಂಡು ಮಾತಾಡಿ ಚರ್ಚೆ ಮಾಡಿ ಯಾವ ಬೆಳೆ ಬೇಕು, ಏನ್ ಮಾಡ್ಬೇಕು ಅಂತ ಕೇಳ್ತಾರಲ್ಲ, ಅದ್ರ ಮುಂದೆ ಯಾವುದು ನನ್ಗ ಇಲ್ಲ, ಅಷ್ಟೊಂದು ಸಂತೋಷ ಆಗ್ತದೆ.
ಸರ್ ನಮಸ್ಕಾರ, ಯಾವ ಊರು ತಮ್ಮದು?
ಸರ್ ನಮಸ್ಕಾರ, ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ಕಸ್ಬಾ ಹೋಬಳಿ ಕೋಡಿಹಳ್ಳಿ ಗ್ರಾಮ ಸರ್.
ಓಕೆ.
ನಮ್ಮದು 10 ಗುಂಟೆ ಜಮೀನಿದೆ. ಈ 10 ಗುಂಟೆ ಜಮೀನಾಗ ಅಡಿಕೆ, ತೆಂಗು, ಆಮೇಲೆ ವಾಟರ್ ಆಪಲ್ಲು, ಕರಿಬೇವು, ಜಮುನೇರಳೆ, ಕಿತ್ತಳೆ, ಸಪೋಟೊ, ದಾಳಿಂಬೆ, ಪಪಾಯಿ ಎಲ್ಲ ಹಾಕಿದ್ದೀನಿ ಸರ್.
10 ಗುಂಟೆಲಿ ಇವನ್ನೆಲ್ಲ ಮಾಡಕ್ ಸಾಧ್ಯ ಇದೆಯಾ?
ಸರ್ ಈಗ 10 ಗುಂಟೆ ಅಂತಂದ್ರೆ ನಮ್ಗೆ ಇರಬೇಕು 3 ಎಕರೆ 4 ಎಕರೆ ಎಲ್ಲ ಇರಬೇಕು. ಆದ್ರೆ 10 ಗುಂಟೆಗೆ ನಾನು ಏನ್ ಮಾಡ್ಬೇಕು ಅಂತಂದ್ರೆ ಮಾಡೋಣ ಆತದೇ ಇಲ್ಲ ಅಂತೇಳಿ ನಾನು ಇವತ್ತು ಪ್ರಯತ್ನ ಪಟ್ಟಿದ್ದೀನಿ.
ಹಾಂ, ಓಕೆ.
ಇದು ಪ್ರಥಮ ಹೆಜ್ಜೆ. ಮುಂದಿನ ದಿನಗಳಾಗ ಇದರಿಂದನೇ ನಾನು ಬದುಕಬೇಕು ಮತ್ತೆ ಜನಕ್ಕೆ ತೋರಿಸ್ಬೇಕು, 10 ಗುಂಟೆ ಜಾಗದಾಗ ಏನೆಲ್ಲ ಮಾಡ್ಬೋದು ಅನ್ನೋದು ಜನಗಳಿಗೆ ತಿಳುವಳಿಕೆ ಆಗ್ಲಿ ಅಂತೇಳಿ ನಾನು ಇದರಲ್ಲಿ ಮಾಡ್ತಾ ಇದ್ದೀನಿ ಸರ್.
ಈಗ ಏನೇನ್ ಮಾಡಿದ್ರೆ ತೋರಿಸ್ಬೋದಾ ನಿಮ್ದು?
ತೋರಿಸ್ಬೋದು, ಬನ್ನಿ ಸರ್, ತೋರಿಸ್ತೀನಿ
ಇದೇನಾ ನಿಮ್ ಜಮೀನು ಪೂರ್ತಿ?
ಸರ್. ಇದೆ ಸರ್, ಇದು ಬಾಳೆ ಸರ್.
ಹಾ
ಕಬ್ಬು ಹಾಕಿದ್ದೀನಿ, 2 ಥರ ಕಬ್ಬು, ಒಂದು ಬ್ಲಾಕು ಮತ್ತೆ ಇದೊಂದು ವೈಟು.
ಹಾ, ಇದರಲ್ಲೇ ಕಬ್ಬು ಎಲ್ಲ ಮಾಡಿದ್ದೀರಾ?
ಹೌದು ಸರ್. ಆಮೇಲೆ ತೆಂಗು 15 ಮರವೇ. ಈ ವರ್ಷ ಫಸಲು, 6 ವರ್ಷ ಆಯ್ತು ಇವಾಗ ಫಸಲು.
ಹಾ
ಇದು ಚಕ್ಕೋತ,
ಹಾ,
ಅದು ಹೋದ್ ಸಾರಿ ಬಿಟ್ಟಿತ್ತು ಒಂದು 4-5 ಕಾಯಿ, ಅದು ಮುಂದಿನ ವರ್ಷ ಪೂರ್ತಿ ಬಿಡ್ತದೆ ಸರ್.
ಹ್ಞೂ. ಏನೋ ಮಾಡ್ಕೊಂಡಿದ್ದೀರಾ?
ಸರ್ ಇದು ನಾವು ಉಳ್ಕೊಳಕ್ಕ ಮಳೆ ಬಂದಾಗ ಮತ್ತೆ ಬಿಸಿಲಿದ್ದಾಗ, ಹೌದು ಸರ್, ನಮ್ಮ ಸಾಮಾನು ಇಡಕ್ಕ ಮತ್ತೆ ಊಟ ಮಾಡೋದಕ್ಕೆ ಮಳೆ ಬಂದಾಗ ಬಿಸಿಲಾದಾಗ ಇಲ್ಲಿ ಸ್ವಲ್ಪ ವಿಶ್ರಾಂತಿ ತಗೊಂಬೋದು.
10 ಗುಂಟೆ ಒಂದು ರೂಮ್ ಕೂಡ ಕಟ್ಟಿದ್ದೀರಾ? ಹ್ಞೂ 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 ಹ್ಞೂ. ಚೆನ್ನಾಗಿ ಕಟ್ಕೊಂಡಿದ್ದೀರಾ ಚಿಕ್ಕದಾಗಿ.
ಆಮೇಲೆ ಇಲ್ಲಿ ಒಂದು ಕೃಷಿ ಹೊಂಡ ಮಾಡಿದ್ದೀನಿ ಸರ್ ನಾನೇ.
ವಾ, ಈ 10 ಗುಂಟೆ ಎಲ್ಲ ಇದನ್ನ ಮಾಡಿರೋದು?
ಹೌದು ಸರ್, ಮೀನು ಮರಿ ಬಿಟ್ಟಿದ್ದೀನಿ.
ಹಾ,
ಅವು ಒಂದು 150 ಮೀನಾಗಿವೆ.
ಹೌದಾ?
ಈಗ ಅರ್ಧ ಕೆಜಿ 3/4 ಕೆಜಿ ಬರ್ತವೆ ಸರ್.
ಹಾ,
ಅದು ಆ ನೀರನ್ನು ತಿರ್ಗಿ ನಾನು ತೋಟಕ್ಕೆ ಅದನ್ನೇ ಬಳಸ್ತಾ ಇದ್ದೀನಿ.
ಓ, ಆ ಥರ ಮಾಡ್ಕೊಂಡಿದ್ದೀರಾ.
ಹೌದು ಸರ್. ಹಾಂ, ಇಲ್ಲ ಸರ್, ಇನ್ನು ಅದೇ ಈ ಸಾರಿ ಬಿಡ್ತೀನಿ ಮುಂದಿನ ತಿಂಗಳು.
ಮೀನು ಮಾರಾಟ ಮಾಡ್ತೀರಿ? ಹಾ, ಹ್ಞೂ,
ಇದು ಲಿಂಬೆ ಗಿಡ ಸರ್, ಅದು ನಾಟಿ.
ಹಾಂ ಹಾಂ.
ಹ್ಞೂ.
ಇಲ್ಲೂ ಬಾಳೆ ಇದೆ.
ಓ, ಏಲಕ್ಕಿ ಬಾಳೆ ಸರ್ ಇದು.
ಹ್ಞೂ.
ಎಳ್ಳಿ ಗಿಡ ಸರ್ ಇದು, ಎಳ್ಳಿಕಾಯಿ.
ನೆಲ್ಲಿಕಾಯಿ
ಗೆಣಸು
ಯಾವುದು?
ಇದು, ಸ್ವೀಟ್ ಗೆಣಸು.
ಹ್ಞೂ ಹ್ಞೂ ಹ್ಞೂ
ಇದು ನಾನು ಕರೆಂಟ್ ಇಲ್ಲದೆ ಇದ್ದಾಗ ಈ ಮೋಟ್ರಿಂದ ನಾನು 1 ಲೀಟ್ರ್ ಪೆಟ್ರೋಲ್ ಹಾಕಿದ್ರೆ ಪೂರ್ತಿ ತೋಟಕ್ಕೆ ಅರ್ಧ ಲೀಟ್ರ್ ಪೆಟ್ರೋಲ್ ಆದ್ರೆ ಸಾಕು, ಪೂರ್ತಿ ನೀರು.
ಹ್ಞೂ ಹ್ಞೂ
ಕರೆಂಟ್ ಇಲ್ದಿದ್ರು ನೀರು ನಾನು ಇದರಿಂದನೇ ಹೊಡ್ಕೊಂತೀನಿ.
ಹ್ಞೂ.
ಇದೆಲ್ಲ ನೀವೇ ಕಂಡ್ಕೊಂಡಿರೋದಾ?
ಸರ್, ಇದೆಲ್ಲ ನಾನೇ ಮಾಡ್ಕೊಂಡಿರೋದು. ಯಾಕಂದ್ರೆ ಕರೆಂಟ್ ಬಹಳ ದೂರ ಇದೆ.
ಹ್ಮ್
ಆಮೇಲೆ ಇಷ್ಟು ಮಾಡೋವಾಗ ಮೊದಲು ರಾಗಿ ಏನೆಲ್ಲ ಮಾಡೇನಿ.
ಹ್ಮ್
ಈ ಇವರೆಲ್ಲ ಏನ್ ಮಾಡಿದ್ರು ಅಂದ್ರೆ ಇದ್ರಾಗ ಬೆಳಿತೀಯ, ಇದು ಆತದ, ಆಗಲ್ಲ ಅಂತಂದ್ರು. ನಾನೇನ್ ಮಾಡಿದೆ, ಇಷ್ಟೇ ಜಾಗನ ಉಳಕ್ ಕರೆದ್ರೂನು ಕಷ್ಟ, ಅವ್ರು ಒಂದಕ್ಕೆ ಬರ್ತಿರ್ಲ.
ಹ್ಮ್ ಹ್ಮ್ ಬರೀ 10 ಗುಂಟೆ ಅಲ್ವಾ ಇದು?
10 ಗುಂಟೆ ಇದರಲ್ಲಿ ಒಂದು ಬೋರ್ವೆಲ್ ಮಾಡ್ಕೊಂಡಿದ್ದೀನಿ ಸರ್.
ಹ್ಮ್
70 ಅಡಿ ಇಳಿದಿದೆ.
ಹ್ಮ್
70 ಅಡಿ ಒಳಗಡೆ 1 ಇಂಚ್ ನೀರು ಬರ್ತವೆ.
ಹಾ
ಈ ಎರೆಹುಳು ಗೊಬ್ಬರ ತೊಟ್ಟಿ ಮಾಡಿದ್ದೆ.
ಹಾ
ಹೋದ ವರ್ಷದಿಂದ ಎರೆಹುಳ ಗೊಬ್ಬರ ಇತ್ತು, ಈ ವರ್ಷ ಖಾಲಿ ಮಾಡಿ ತೋಟಕ್ಕೆ ಹಾಕಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇದು ಕುರಿಗ್ಳಕ ಹುಲ್ಲು.
ಹಾ ಹಾ ಎರೆಹುಳ ಗೊಬ್ಬರದ್ದು ಅದು.
ಹೌದು ಸರ್.
ಹ್ಮ್
ಈ ಏಲಕ್ಕಿ ಸರ್, ಇದು
ಹ್ಮ್
ಏಲಕ್ಕಿ ನಾನು ಈ ವರ್ಷ ಒಂದು 4 ಗಿಡ ಬಿಟ್ಟವೆ.
ಹ್ಮ್
ಮುಂದಿನ ವರ್ಷ ಪೂರ್ತಿ ಫಸಲು ಸಿಗ್ತದೆ ಅನ್ನೋ ನಂಬಿಕೆ ಐತೆ ನಮ್ಗೆ.
ಹ್ಮ್ ಹ್ಮ್
ಚೆನ್ನಾಗಿ ಬಂದವೆ. ಈ ಕಡೆ ಆತದ ಆಗಲ್ಲ ಅಂತ ಹೇಳ್ತಿದ್ರು, ಆದ್ರೂನು ಏಲಕ್ಕಿ ನೆಲ್ಲಾಣಿ ಗ್ರೀನ್ ಗೋಲ್ಡು.
ಹ್ಮ್ ಯಾವ್ದಿದು ಏಲಕ್ಕಿ? ನಲ್ಲೆನಿಗೆ.
ಹೌದು ಸರ್. ಆಮೇಲೆ ಅಡಿಕೆ ಹಾಕಿ ಈಗ 4 ವರ್ಷ ಆಯ್ತು.
ಓ, ಅಡಿಕೆ ತುಂಬಾ 4 ವರ್ಷಕ್ಕೆ ಚೆನ್ನಾಗಿ.
4 ವರ್ಷ ಇವಾಗೆಲ್ಲ ಒಂಬಳೆ ಬರ್ತಾವೆ ಸರ್.
ಹ್ಮ್ ಹ್ಮ್
ಒಂಬಳೆ ಈಗ ಸ್ಟಾರ್ಟ್ ಆಗಿದೆ, ಮುಂದಿನ ಸಾರಿಕೆ ಬರ್ತದೆ.
ಓ, ಖುಷಿ ಆಗ್ತಿದೆ.
ಹೌದು ಸರ್.
ಹಾ
ಖುಷಿ ಅಂತಂದ್ರೆ ಈಗ ಏನ್ ಮಾಡಿದೀವಿ ಇವತ್ತು ಕಷ್ಟ ಇರ್ಬೋದು, ನಾಳೆ ಇದರಿಂದನೇ ನಾನು ಸುಖ ಪಡ್ತೀನಿ ಅನ್ನೋ ನಂಬಿಕೆ ವಿಶ್ವಾಸ ಐತೆ.
ಹಾ ಹ್ಮ್ ಹ್ಮ್
ಆಮೇಲೆ ಮಧ್ಯ ಈ ಖಾಲಿ ಜಾಗದಾಗ ದಂಟಿನ ಸೊಪ್ಪು ಹಾಕಿದ್ದೀನಿ.
ಹ್ಮ್
ಈರುಳ್ಳಿ ನಾಟಿ, ಇದು ನಾಟಿ ಈರುಳ್ಳಿ ಹಾಕಿದ್ದೀನಿ. ಫಸ್ಟು ಮೆಣಸಿನ ಗಿಡ ಹಾಕಿದ್ದೆ, ಅದರಿಂದ ಮತ್ತೆ ಬೀನ್ಸು ಹಾಕಿದ್ದೀನಿ. ಬೀನ್ಸು ಅಲಸಂದಿ ಎಲ್ಲ ಇದೆ ಸರ್. ಆಮೇಲೆ ಇಷ್ಟೆಲ್ಲ ಜೊತೆಗೆ ನಮ್ಮ ಮನುಷ್ಯ ಸಂಘಜೀವಿ ಅನ್ನೋದಕ್ಕೋಸ್ಕರ ನಾವು ನಾಯಿ, ಕುರಿ, ಕೋಳಿ ಎಲ್ಲ ಇರಬೇಕು. ಕುರಿಗಳು ಮನೆಗೆ ಬಿಟ್ಟಿದ್ದೀನಿ. ಈಗ ಕೋಳಿಗಳು ಒಂದು 5 ಕೋಳಿ ಇಲ್ಲಿ ಬಿಟ್ಟಿದ್ದೀನಿ ಸರ್. 5 ಕೋಳಿ. ಇದು ಇನ್ನೂ ಜಾಸ್ತಿ ಮಾಡ್ತೀನಿ ಸ್ವಲ್ಪ. ನಾನು ಇದನ್ನೆಲ್ಲ ವ್ಯವಸ್ಥೆ ಮಾಡಿ.
ಓ, ಎಷ್ಟಿದಾವೆ?
ಈಗ 5 ಸರ್.
ಹ್ಮ್ ಹ್ಮ್ ನಾಟಿ.
ಹೌದು ಸರ್. ಮೊಟ್ಟೆ ಅವೆಲ್ಲ ನಾವೀಗ ಮನೆಗೆ ಯೂಸ್ ಮಾಡ್ತಾ ಇದ್ದೀವಿ. ಸ್ವಲ್ಪ ಜಾಸ್ತಿ ಮಾಡೋದಂದ್ರೆ ನಾವು ಮಾರ್ಕೆಟ್ಗೂ ಕೊಡ್ಬೋದು.
ಇದೆಲ್ಲ ಚೆನ್ನಾಗಿ ಶೆಡ್ ಮಾಡ್ಕೊಂಡಿದ್ದೀರಾ.
ಇನ್ನೂ ಮಾಡ್ಬೇಕು ಸರ್, ಅದು ಇನ್ನೂ ಸರಿಯಾಗಿ ಮಾಡಿಲ್ಲ, ಮಾಡಬೇಕು ಸರ್.
ಹಾ, ಅಡಿಕೆ ಎಷ್ಟು ಹಾಕಿದ್ದೀರಾ?
ಅಡಿಕೆ 100 ಅವೆ ಸರ್.
100.
100 ಅಡಿಕೆ ಅವೆ, 100 ಏಲಕ್ಕಿ.
ಹ್ಮ್
ಇದು ಏಲಕ್ಕಿ ನೋಡಿ ಸರ್, ಈಗ ಹೋದ್ ಸಾರಿ ಕಾಯಿ ಬಿಡಿಸಿದ್ದೀನಿ, ಈ ಸಾರಿ ಮತ್ತೆ ಹೂವು ಬಂದವೆ ನೋಡಿ.
ಹ್ಮ್ ಹ್ಮ್
ಈ ಸಾರಿ ಮತ್ತೆ ಹೂವು ಬರ್ತಾವೆ. ಗೊಬ್ಬರ ಹಾಕಿ ಮುಚ್ಚಿದ್ದೀನಿ ಎಲ್ಲ, ರಾಗಿ ಹುಲ್ಲು ಹಾಕಿ. ಇದು ಆರೆಂಜು ಸರ್. ಈಗ ಆಪಲ್ ಹಾಕ್ಬೇಕು ಅನ್ಕೊಂಡಿದ್ದೀನಿ, ಒಂದ್ 10 ಗಿಡ ಆಪಲ್ ಹಾಕ್ತೀನಿ.
ಹ್ಮ್ ಹ್ಮ್
ಅವು ನಮ್ ತರ ಏನವು ಇದೇ ಗಿಡ ಹಾಕಿದ್ರೇನೆ ಬೆಳೀತದೆ ಹಂಗೇನಿಲ್ಲ, ಅವು ಆಹಾರ ಅವು ತಿಂತವೆ, ಯಾರಿಗೂ ತೊಂದರೆ ಮಾಡಲ್ಲ.
ಹ್ಮ್.
ಮತ್ತೆ ಜೇನು ಪೆಟ್ಟಿಗೆ 3 ಅವೆ.
ವಾ, ಜೇನು.
ಹೌದು ಸರ್.
ಜೇನು ಪೂರ್ತಿ ಇದಾಗಿದೆಯಾ ಅಥವಾ?
ಹಾ, ಈಗ ಒಂದ್ 2 ತಿಂಗಳಾಯ್ತು ಸರ್ ಇಟ್ಟು.
ಹಾ, ಎಲ್ಲಿ?
ಇದು ತೋಟಗ ಕೃಷಿ ಇಲಾಖೆಯಿಂದ.
ಕೃಷಿ ಇಲಾಖೆಯವರು? ಹಾ.
ಈ ಜೇನಿಂದ ಏನಂತಂದ್ರೆ ಪರಾಗಸ್ಪರ್ಶ ಈ ಕಡೆ ಜೇನುಗಳು ಇರಲ್ಲ.
ಹ್ಮ್
ಇದಕ್ಕೇನ್ ಮುಖ್ಯವಾಗಿ ಅಂತಂದ್ರೆ ಹೂವಿಂದ ಹೂವು ಹಾರೋದ್ರಿಂದ ಫಸಲು ಚೆನ್ನಾಗ್ ಬರ್ತದೆ.
ಹ್ಮ್. ತೆಗಿಬೋದಾ? ತೋರ್ಸೋದು?
ಡಬಲ್ ಬಾಕ್ಸ್ ಇಟ್ಟಿದ್ದೀವಿ. ಆಮೇಲೆ ಪಪಾಯಿ ಒಂದು 20 ಮರ ಅವೆ ಸರ್.
ಹ್ಮ್. ನಾಟಿಯ
ಹ್ಞೂ, ನಾಟಿ ಸರ್.
ಪಪ್ಪಾಯ.
ಇದು ವೀಳ್ಯದೆಲೆ. ಈಗ ನಾನು ಹೊಸ್ದಾಗಿ ಮಾಡಿ ಈಗೆಲ್ಲ ಅವಕ್ಕೆ ರೆಡಿ ಮಾಡಿದ್ದೀನಿ. ಈಗಾಗಲೇ ಒಂದು ವಾರಕ್ಕೆ ಒಂದು 5 ಕಟ್ಟು 10 ಕಟ್ಟು ಹಿಂಗೆ ಸಿಗ್ತವೆ.
ಓ. ಹಾ.
ಅದರಿಂದ ಅಂಗಡಿಗಳು ಕೊಟ್ಬಿಡ್ತೀವಿ ಸರ್.
ಇದು ಯಾವುದಕ್ಕೂ ಒಪ್ಸಿಲ್ಲ? ಯಾವುದಕ್ಕೂ ಹಬ್ಸಿಲ್ಲ?
ಹಬ್ಸಿದ್ದೀವಿ ಬೂರ್ಗದ ಮರಗಳು, ಅಗಸೆ ಮರಗಳು. ಹ್ಞೂ. ಆಮೇಲೆ ಬೆಟ್ಟದ ಹಾಕಿದ್ದೀನಿ, ಅದು ಇನ್ನೂ ಚಿಕ್ಕದು ಗಿಡ.
ನುಗ್ಗೆನಾ?
ಇದು ಅಗಸೆ ಮರ ಸರ್.
ಸರಿ.
ನುಗ್ಗೇನು ಐತೆ.
ಹ್ಮ್. ಇದು
ಅದು ಅಳ್ಳು ಅಳ್ಳು ಅಂತಾರೆ, ಅಳ್ಳು ಮರ.
ಎಣ್ಣೆ.
ಎಣ್ಣೆ ತೆಗಿಯೋದು.
ಇದಕ್ಕೆಲ್ಲ ಸ್ಪ್ರಿಂಕ್ಲರ್ ಇದು ಮಾಡಿ.
ಸ್ಪ್ರಿಂಕ್ಲರ್ ಮಾಡಿದ್ದೀನಿ ಸರ್. 2.5 ಅಡಿಗೆ ಇಲ್ಲಿ ಈ ಕೆಳಗಡೆ ಹೊಡಿಯಕ್ ಮಾಡಿದ್ದೀನಿ, 10 ಅಡಿಗೆ ಮೇಲೆ ಹೊಡಿಯಕ್ ಮಾಡಿದ್ದೀನಿ. ಮೇಲೇನೂ ಐತೆ.
ಮೇಲೆಲ್ಲಿ? ಮೇಲೆ ಹೆಂಗೆ?
ಇಲ್ಲಿ ಇಲ್ಲಿ ಬನ್ನಿ ಸರ್. ಈ ಕಡೆ ಸ್ವಲ್ಪ ತ್ಯಾವ ಐತೆ. ಇಲ್ಲಿ ಸರ್, ಇಲ್ಲಿ ಮೇಲೆ.
ಹ್ಮ್ ಹ್ಮ್
ಇದು ಮೇಲೆ ಆ ಕಡೆಯಿಂದ ಈ ಕಡೆಗೆ, ಆ ಕಡೆನೇ ನಡೀರಿ ಸರ್, ತ್ಯಾವ ಇದು ಜಾಸ್ತಿ. ಮನೆಗೆಲ್ಲ ನಾವು ತರಕಾರಿ ಹೆಚ್ಚಾಗಿ ಕೊಳ್ಳೋದೇ ಇಲ್ಲ. ಎಲ್ಲ ನೋಡಿ ಈ ತರ ಚಿಕ್ಕಡಿಕಾಯಿ,
ಹ್ಮ್ ಹ್ಮ್. ತೆಂಗು ಎಷ್ಟಿದೆ ಅಂದ್ರಿ?
ತೆಂಗು 15 ಅವೆ ಸರ್.
ಎಲ್ಲ ಬಾರ್ಡರ್ ಹಾಕಿಟ್ಟಿದ್ದೀರಾ?
ಹ್ಞೂ, ಬಾರ್ಡ್ರಕ್ಕೆಲ್ಲ ತೆಂಗು ಹಾಕಿದ್ದೀನಿ.
ಬಾಳೆನೂ ಹಾಕಿದ್ದೀರಾ?
ಹ್ಞೂ, ಬಾಳೆನೂ ಹಾಕಿದ್ದೀನಿ.
ಅಲ್ಲಿ ನಿಂಬೆ ಗಿಡ ಐತೆ.
ಹ್ಮ್ ಹ್ಮ್
ಈ ಪಪಾಯಿಗಳು 20 ಇದು ಬೆಟ್ಟದ ಮೇಲೆ ಇನ್ನು ಚಿಕ್ಕದು.
ಹ್ಮ್. ಇದೇನು ಬೌಂಡ್ರಿ ಲೈನಿಗೆ ಈ ತರ ಇದು ಮಾಡ್ಕೊಂಡಿದ್ದೀರಾ, ಬೇಲಿ ತರ?
ಬೇಲಿ ತರ ಅಂತಂದ್ರೆ ಈಗ ದನ ಕರುಗಳು ಬರೋದು ಅಥವಾ ಗಾಳಿ ಜೋರಾಗಿ ಬೀಸ್ತದೆ, ಅದರಿಂದ ಮೆಸ್ ಹಾಕಿದೀನಿ.
ಹ್ಮ್ ಹ್ಮ್
ಕೆಳಗಡೆ ಬರೋಂಥ ಕೀಟಾಣುಗಳು ನೇರವಾಗಿ ಬರಲ್ಲ, ತಡೀತದೆ ಅದು.
ಹ್ಮ್ ಹ್ಮ್
ಸರ್ ಇಲ್ಲಿ ದಾರ ಐತೆ.
ಹ್ಮ್ ಹ್ಮ್. ಈ ಫಾರ್ಮ್ ಹೌಸ್ ಸರ್ವೆ ಮಾಡಿದ್ದೀರಾ?
ಹೌದು ಸರ್, ಬೆಂಗಳೂರಿಂದ ಬಂದವ್ರೆ. ಇದು ಬಾಳೆಗೊನೆ ಸರ್.
ಹಾ,
ಈ ಕಡೆಗೆ ಬನ್ನಿ.
ಎಷ್ಟಿದೆ ಬಾಳೆ?
ಬಾಳೆ ಒಟ್ಟು 40 ಗಿಡ ಅವೆ ಸರ್. ಇದು ಸ್ವೀಟ್ಸ್ ತೆಂಗಿನ ಗಿಡ, ರೆಡ್ ಕಲರ್ದು. ಈ ಸಾರಿ ಎಲ್ಲ ಬಿಡ್ತಾ ಇದೆ ಅದು ರೆಡ್ದು.
ಯಾವುದು? ಹ್ಮ್ ಹ್ಮ್
ಈ ಅಡಿಕೆ ಈಗ 100 ಗಿಡವೇ, ಮತ್ತೆ ಏಲಕ್ಕಿ ಏನು ಇಲ್ಲ ಅಂತಂದ್ರೆ ಈ ವರ್ಷ ಮಾತ್ರ ನಮ್ 2 ವರ್ಷ ಕಾಯ್ದು ಸಾಕಿದ್ದೀನಿ.
ಹ್ಮ್ ಹ್ಮ್.
ಮುಂದಿನ ದಿನಗಳಾಗಿ ಇದರಿಂದನೇ ನಾನು
ಯಾವುದು ಅಡಿಕೆನಾ?
ಅಡಿಕೆ ಮತ್ತೆ ಏಲಕ್ಕಿ ಇದರಿಂದ ಒಂದು ವರ್ಷಕ್ಕೆ ಏನಿಲ್ಲ ಒಂದು 1-1.5 ಲಕ್ಷ ರೂಪಾಯಿ ಆದಾಯ ನೋಡ್ತೀನಿ ಸರ್.
ಹ್ಮ್ ಹ್ಮ್
ಆಮೇಲೆ ಎಲೆ ಒಳಗೂ ಆದಾಯ ಐತೆ. ಈಗ 80 ರೂಪಾಯಿ 90 ರೂಪಾಯಿ ಕಟ್ಟಿದೆ.
ಹ್ಮ್
ಇನ್ನು ಬೇಸಿಗೆ ಬಂತು ಅಂತ 100 120 ಹಿಂಗೆ ಆಗ್ತದೆ.
ಹ್ಮ್.
ವಾರಕ್ಕೆ ಏನಿಲ್ಲ ಅಂತಂದ್ರೆ ಒಂದು 10 ಕಟ್ಟು ಎಲೆ ಕೊಯ್ತೀನಿ.
ಒಟ್ಟು ಎಷ್ಟು ವೆರೈಟೀಸ್ ಎಲ್ಲ ಇದಾವೆ ಇಲ್ಲಿ ಟೋಟಲ್?
ಎಲ್ಲ ಒಂದು 20 ತರ ಇದೆ ಸರ್.
ಹ್ಮ್. ಬೇರೆ ಹಣ್ಣು, ಸೊಪ್ಪು, ತರಕಾರಿ ಎಲ್ಲ.
ಬೇರೆ ಬೇರೆ ತರ ಎಲ್ಲ ಇದೆ ಸರ್. ನೋಡಿ, ಇದು ಅವರೆ ಗಿಡ, ಎಲ್ಲ ಮನೆಗೆ ಕಾಯಿ, ಇದು ದಾಳಿಂಬೆ ಇದು.
ಹ್ಮ್ ಹ್ಮ್ ಹ್ಮ್. ಕನಕಾಂಬರ.
ಹೌದು ಸರ್, ಮನೆಗೆ ಹೆಣ್ಮಕ್ಳು ಹೂವು ಮುಟ್ಕೊಳೋದಕ್ಕೆಲ್ಲ ಇದ್ರಾಗೆ ಬರ್ತವೆ.
ಹ್ಮ್
ಇದು ಬೇರೆ ತರ ಸಿಕ್ಕಡಿ ಸರ್. ಇದು ಹಳ್ಳಿ ಕಡೆ ಅವಾಗೆ ನೋಡಿದ್ ಬೇರೆ, ಇದೇ ಬೇರೆ.
ಹ್ಮ್ ಹ್ಮ್. ಹಾಂ ಹಾಂ
ಇದು ಬಹಳ ಟೇಸ್ಟ್ ಇರ್ತದೆ ಸರ್.
ಹಾಂ.
ಗೆಣಸಿಕಡಿ ಅಂತಾರೆ ಇದು. ಸಪೋಟ ಇದೆ ಸರ್, ಇದು ಸಪೋಟ ಗಿಡ.
ಏನ್ ಬರೀ 20 ಅಲ್ಲ, 50ರ ಮೇಲೆ ಇದಾವೆ ಹಂಗಾರೆ ವೆರೈಟೀಸ್ ನಿಮ್ಮಲ್ಲಿ.
ಹೌದು ಸರ್, ಹೌದು ಸರ್.
ಹಾಂ, ಎಣ್ಸಿಲ್ಲ
ಹ್ಮ್. ಇಲ್ಲ ಸರ್,
ಗೊಬ್ಬರ
ಗೊಬ್ಬರ
ಎಲ್ಲ ಸಾವಯವನೇ ಜಾಸ್ತಿ.
ಸಾವಯವ ಲಾಗೋಡ್ ಹಾಕಲ್ಲ ಸರ್, ಇದು ಅಂಗಡಿಯಿಂದ ತಂದು ಹಾಕಲ್ಲ. ಪೂರ್ತಿ ಎಲ್ಲ ದನದ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಮತ್ತೆ ಎರೆಹುಳ ಗೊಬ್ಬರ. ನೋಡಿ ಸರ್, ಈ ತರ ಗೊಬ್ಬರ. ಬೇರ್ ನೋಡಿ ಸರ್ ಹೆಂಗ್ ಬಂದಿದೆ ಬೇರು.
ಹ್ಮ್ ಹ್ಮ್.
ನಾನು ಯಾವುದು ಯೂಸ್ ಮಾಡಲ್ಲ ಇದು ಗೊಬ್ಬರ, ಅದು ಇಂಗ್ಲೀಷ್ ಗೊಬ್ಬರಗಳು ಯಾವುವು ತಗೊಳಲ್ಲ.
ಇಂಗ್ಲೀಷ್ ಗೊಬ್ಬರ.
ಇಂಗ್ಲೀಷ್ ಗೊಬ್ಬರ ಅವು. ಏಲಕ್ಕಿ ಈ ಮಾದರಿ ಬಿಟ್ರೆ ಮೊನ್ನೆ 2 ಕೆಜಿ ಸಿಕ್ಕಿತ್ತು, 2200 ರೂಪಾಯಿ ಹಂಗೆ ಕೊಟ್ಟೆ.
ಹಾ ಹಾ ಹಾ
ಒಂದ್ 5 ಕೆಜಿ 10 ಕೆಜಿ ಸಿಕ್ಬಿಟ್ರೆ 3-3.5 ಸಾವಿರ ಕೊಡ್ತಾರೆ.
ಹಾ ಹಾ
ಅದರಲ್ಲಿ ಕ್ವಾಲಿಟಿ ಹಿಂಗಿಡ್ಸು ಅಂತಾರೆ, ನಮ್ದೆಲ್ಲ ಇವು ಫಸ್ಟ್ ಕ್ವಾಲಿಟಿ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಯಾಕಂದ್ರೆ ನಿಮ್ ಕಡೆ ಬೆಳಿತಾರಲ್ಲ, ಅದ್ರೊಳಗಡೆ ಈ ಕಾಯಿ ಒಣಗದಾಗ ಹಿಂಗ್ ತೆಗೆದ್ರೆ ಏರಿ ಗಾಳಿ ಇರ್ತದೆ ಅದ್ರಾಗ.
ಹ್ಮ್ ಹ್ಮ್ ಹ್ಮ್
ಇದ್ರ ತುಂಬಾ ಬೀಜ ಗಟ್ಟಿ, ಒಣಗದಷ್ಟು ಗಟ್ಟಿ ಬೀಜ ಇರ್ತದೆ.
ಹ್ಮ್ ಹ್ಮ್
ನಾನ್ ಚೆಕ್ ಮಾಡಿರೋದು. ಆ ಕಡೆಯವರು ಏನಂತಾರೋ ಗೊತ್ತಿಲ್ಲ, ಒಳ್ಳೆ ಗಟ್ಟಿ ಇರ್ತದೆ, ಸ್ವೀಟು ಚೆನ್ನಾಗಿರ್ತದೆ, ಸ್ಮೆಲ್ಲು ಚೆನ್ನಾಗಿ ಬರ್ತದೆ.
ಹ್ಮ್
ಆ ಕಡೆಯಿಂದ ನೀವು ನಾನು ಪಾಕೆಟು ಮತ್ತೆ ಮಾರ್ಕೆಟಾಗ ತಂದು ನೋಡಿದಾಗ ಒಳಗಡೆ ಹಿಂಗೆ ಅದುಮಿದ್ರೆ ಖಾಲಿ ಇರ್ತದೆ.
ಹ್ಮ್
ಇದು ಬಹಳ ಅಂದ್ರೆ ಅದು ಮಣ್ಣಿನ ಮೇಲೇನೂ ಅದು ಗಟ್ಟಿ ಬರ್ಬೋದು. ಇದು ಚೆನ್ನಾಗವೆ ಅಂತಾರೆ ಬಂದವರು. ಈ ಸುಮಾರು ಜನ ಬರ್ತಾರೆ ಈಗ, ಬಂದೆಲ್ಲ ಏನ್ ಮಾಡಿದ್ಯಾ, ಅತ್ ಮಾಡಿದ್ಯಾ, ಅದು ಆತದ ಓತದ ಅಂತಾರೆ.
ಹ್ಮ್. ಓ, ಈ ನಿಮ್ ತೋಟ ನೋಡಕ್ಕೆ ಬರ್ತಾರೆ.
ತೋಟ ನೋಡಕ್ಕೆ ಸರ್ ದಿನ 4-5 ಜನ ಹಿಂಗ್ ಬರ್ತಾ ಇರ್ತಾರೆ.
ಎಲ್ಲಿಂದ?
ನಮ್ ಪಕ್ಕದ ಹಳ್ಳಿ ರೈತರುಗಳೆಲ್ಲ ಬರ್ತಾ ಇರ್ತಾರೆ.
ಹಾ, ಬರೀ 10 ಗುಂಟೆಯಲ್ಲಿ ನೀನೇನ್ ಬೆಳೆದೇನೆ ಅಂತ.
ಏನ್ ಎಲ್ಲ ಬಂದವರೆಲ್ಲಾನು ಬಹಳ ಚೆನ್ನಾಗ್ ಮಾಡಿದ್ಯಾ, ಬಹಳ ಚೆನ್ನಾಗ್. ಫಸ್ಟ್ ಮಾಡ್ದಾಗ ಅಂದ್ರು ಅವ್ರು, ಇದೆಲ್ಲ ಆತದೆ ಆಗಲ್ಲ, ಇವನೇನೋ ಮಾಡ್ತಾನೆ ತಿಕ್ಲು ಅಂತಾರ, ಇದು ಆತದ ಅಂದ್ರು.
ಹ್ಮ್ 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 ಹ್ಮ್
ಆಮೇಲೆ ಮೆಣಸಿನ ಗಿಡ ಹಾಕಿದೆ.
ಹ್ಮ್
ಮೆಣಸಿನ ಗಿಡ ಪೂರ್ತಿ ಮನೆಗೆ ಕಾಯಿ, ಒಂದು 30 ಕೆಜಿ 40 ಕೆಜಿ ಮೆಣಸಿನ್ಕಾಯಿ, ಆಕಾಶ್ ಮೆಣಸಿನ್ಕಾಯಿ, ಅದು 200 ರೂಪಾಯಿ 250 ರೂಪಾಯಿ ಒಣಕಾಯಿ.
ಹ್ಮ್ ಹ್ಮ್
ಆಮೇಲೆ ತಿರ್ಗಿ ಇದ್ರೊಳಗಡೆನೆ ಬಟನ್ಸ್ ಹಾಕಿದೆ ಸರ್ ಹೋದ್ ಸಾರಿ, ಬಟನ್ಸ್ನು ಚೆನ್ನಾಗಿ ಬರ್ತದೆ.
ಹ್ಮ್. ಹಾ.
ಒಟ್ಟು ಬೆಳೆಗಳು ಬೇರುಗಳು ಜಾಸ್ತಿ ಅಂತಾರೆ, ಏನಿಲ್ಲ ಕೊಟ್ಟಿಗೆ ಗೊಬ್ಬರ ಹಾಕ್ಬಿಟ್ಟು ಯಾವುದೇ ಗಿಡ ನೆಟ್ರು ಬಹಳ ಚೆನ್ನಾಗಿ ಬರ್ತವೆ
ಹ್ಮ್. ಈ 10 ಗುಂಟೆ ನಿಂಗೆಲ್ಲ ಮಾಡ್ಬೋದು ಅಂತ ಅನ್ಸಿತ್ತ ನಿಮ್ಗೆ?
ಸರ್. ನಾನು ಉಳೋದಿಕ್ಕೆ ತೊಂದರೆ ಆಗಿ ಮತ್ತೆ ಸಕಾಲಕ್ಕೆ ಮಳೆ ಬಂದಾಗ ಇದು ಸೌಳು ಭೂಮಿ
ಎಷ್ಟಿತ್ತು ಜಮೀನು?
ಸರ್, ಇದು 10 ಕುಂಟೆನ ಇದ್ದಿದ್ದು.
ಹಾ.
ಈ ಸೌಳು ಭೂಮಿ ಇರೋದ್ರಿಂದ ಏನ್ ಮಳೆ ಒಯ್ದ್ರೆ ಬೆಳೆ ಆತಿರ್ಲ.
ಹ್ಮ್.
ನಾನು ವರ್ಷ ವರ್ಷ ಕೆಂಪು ಮಣ್ಣು ಹೊಡ್ಸೋದು, ಮತ್ತೆ ಗೋಡ್ ಮಣ್ಣು ಹೊಡ್ಸೋದು, ದನ ಕೊಟ್ಟಿಗೆ ಗೊಬ್ಬರ ಹಾಕೋದು ಎಲ್ಲ ಮಾಡಿ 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 ಈಗ ಯಾವ್ದು ಗಿಡ ಎಲ್ಲೇ ಇಟ್ರು ಅದು ಯಾವುದೇ ಕಾರಣಕ್ಕೂ ಅದು ಬರ್ದೇ ಇರಲ್ಲ. ಅಷ್ಟು ನೀಟಾಗಿ ಅಷ್ಟು ಇಳುವರಿನೂ ಬರ್ತದೆ.
ಏನ್ ಹೇಳ್ತಿದ್ರು ಸರ್ ಸ್ಟಾರ್ಟಿಂಗ್ ನಿಮ್ಗೆ ಏನ್ ಅನ್ಸ್ತು?
ಸರ್ ನಾನು ಏನ್ ಅನ್ಸ್ತು ಅಂತಂದ್ರೆ, ನಾನು ಮಾಡ್ಬೇಕು ಇದನ್ನ, ಆತದೋ ಇಲ್ಲ
ಅಲ್ಲ, 10 ಗುಂಟೆಲಿ ಏನಿದೆ, ಬರೀ 10 ಗುಂಟೆ ಜಮೀನು ಅಂತ ಎಷ್ಟೋ ಜನ ಮೀಸೆ ತಿರ್ಕೊಂಡು ಹೋಗ್ತಾರೆ.
ಅಂದ್ರು ಸರ್. ಹೌದು ಹೌದು, ಇದ್ರಾಗ ಆಗಲ್ಲ, 10 ಕುಂಟೆ ಜಮೀನ್ ಅಷ್ಟೇ ಇರೋದು, ಏನ್ ಮಾಡ್ತಾನೆ ಏನಾಗ್ತದೆ ಅಂದ್ರು.
ಹಾ. ಹ್ಮ್.
ನಾನು ಏನಾದ್ರೂ ಮಾಡ್ಲೇಬೇಕು. ಈಗ ಈಗೂ ನಮ್ ಕೈ ತುಂಬ ಲಾಭ ಇಲ್ಲ.
ಹಾ.
ಇನ್ನೊಂದು 3 ವರ್ಷ ಕಳೆದ್ರೆ ಏನಿಲ್ಲ, ವರ್ಷಕ್ಕೊಂದು 2ರಿಂದ 3 ಲಕ್ಷ ರೂಪಾಯಿ ನಾನು ಇದ್ರಾಗ ಪಡಿತೀನಿ ಅನ್ನೋ ನಂಬಿಕೆ ವಿಶ್ವಾಸ ಐತೆ ಸರ್. ಇದ್ರಾಗ
ಹ್ಮ್.
ಅಧಿಕಾರಿಗಳೆಲ್ಲ ಬಂದಿದ್ರಂತೆ ನೋಡಕ್ಕೆ?
ಸರ್, ಇವ್ರು ಕೃಷಿ ಇಲಾಖೆಯವ್ರು ಬಂದಿದ್ರು.
ಹಾ.
ಅವ್ರು ಬಂದು ಹೇಳಿದ್ರು, ನೋಡಪ್ಪ ನೀನ್ ಇಷ್ಟೆಲ್ಲ ಮಾಡಿದೀಯಾ, ನಿಂಗೆ ಈಗ ಕುರಿ ಒಂದ್ ಶೆಡ್ ಕೊಡ್ತೀನಿ, 20 ಕುರಿ ನೀನ್ ಮೇಯಿಸ್ಲೇಬೇಕು, ನಿನ್ನಾಗ ಆಸಕ್ತಿ ಅದೇ, ನಾನೇ ಸಾಲ ಕೊಡಿಸ್ತೀನಿ ಅಂತ ಹೇಳವ್ರೆ.
ಹ್ಮ್. ಹ್ಮ್.
ಅವ್ರಿಗೆ ಧನ್ಯವಾದಗಳು ಹೇಳ್ದೆ. ಮತ್ತೆ KVK ಅವರು ನನ್ನ ಆಡೇನಹಳ್ಳಿಯವರು ಬಹಳ ನಾನು ನೆನ್ಸ್ಕೊಬೇಕು ಅವ್ರನ್ನ.
ಹ್ಮ್.
ನಾನು ಎಲ್ಲೋ ಕಾಡಾಗ ಒಂದ್ ಗಿಡ ಇದ್ದಂಗೆ ಎಲ್ಲೋ ಒಂದ್ ಗಿಡದ ಕೆಳಗಿದ್ದೆ, ನಾನು ಯಾರ ಕಣ್ಣಿಗೂ ಕಾಣಿಸಿರಲ್ಲ.
ಹ್ಮ್.
ಅವ್ರು ಬಂದು ಇವತ್ತು ಎಲ್ಲ ಯೂಟ್ಯೂಬ್ ಮತ್ತೆ ಜನಗಳು ಎಲ್ಲ ರೈತರಿಗೂ ನಾನು ಇಲ್ಲಿ ಇದ್ದೀನಿ ಅಥವಾ ನಾನು ಹಿಂಗ್ ಮಾಡ್ತೀನ ಅಂತ ಗೊತ್ತಾಗಿದ್ದೆ ಅವರಿಂದ.
ಹ್ಮ್.
ಅವ್ರಿಗೆ ನಾನು ಚಿರಋಣಿ ಆಗಿರ್ತೀನಿ ಯಾವತ್ತೂ.
ಹ್ಮ್.
ನನ್ಗೆ ಆಸಕ್ತಿ ಈಗ ಅದ್ರ ಜೊತೆಗೆ ನಾವು ಊಟ ತಿಂದಿರೋ ಸುಸ್ತಾಗಿರ್ತೀವಲ್ಲ, ಅವ್ರು ಬಂದು ತೋರ್ಸಿದ ಮೇಲೆ ನಾನು ಊಟ ಮಾಡಿದಷ್ಟು ಹಾಲು ಪಾಯಸ ತಿಂದಷ್ಟು ಸಂತೋಷ ಆಗ್ಬಿಡ್ತು.
ಹ್ಮ್.
ದಾರಿ ಒಳಗೆ ಹೋಗ್ತಿದ್ರು ನಾನು ಕೇಳ್ತಾರೆ ಈಗ, ಮತ್ತೆ ಒಂದು ದೊಡ್ಡಬಳ್ಳಾಪುರ ಆ ಕಡೆ ಹೋದ್ರು ಏನಪ್ಪ ನಿಮ್ ತೋಟ ನೋಡ್ಬೇಕು ಬರ್ತೀನಿ ಅಂತಾರೆ. ಅದರಿಂದ ಹೌದು ಸರ್, ಹೌದು ಸರ್.
ಬರೀ 10 ಗುಂಟೆ ಜಮೀನ್ ನೋಡಕ್ ಬರ್ತೀನಿ ಅಂತಾರೆ.
ನಂಗೆ ನಾಚಿಕೆ, 10 ಗುಂಟೆ ಇರೋದು ನಮ್ದು ಅಷ್ಟೇ, ಏನು ಇಲ್ಲ ಅಂತೀನಿ, ಆದ್ರೂ ಬರ್ತೀನಿ ಅಂತೀನಿ. ಮಧ್ಯಾಹ್ನ ಎಲ್ಲ ಇಬ್ರು ಬಂದೋದ್ರು ಸರ್ ಕಂಚಿನಾಳದಿಂದ, ಬರ್ತಾನೆ ಇರ್ತಾರೆ ಸರ್.
ಹಾ. ಹಾ.
ನನಕಿನ್ನ ದೊಡ್ಡ ರೈತರು ಜಮೀನ್ದಾರಗಳು ಬರ್ತಾರೆ, ಹಿಂಗ್ ನಾನು ಮಾಡ್ಬೇಕು, ಬಹಳ ಚೆನ್ನಾಗ್ ಮಾಡಿದ್ಯಾ ಅಂತೆಲ್ಲ ಕೇಳ್ತಾ ಇರ್ತಾರೆ ಸರ್.
ಹ್ಮ್. ಹ್ಮ್. ನೀವ್ ಯಾವ್ದು ಕೂಲಿ ಹೋಗ್ತಿರ್ಲಿಲ್ವಾ ಅಥವಾ ಡೈರೆಕ್ಟ್ ಹಿಂಗೆ ಇದ್ ಮಾಡಿದ್ದ ಮಾಡ್ಬೇಕು?
ಸರ್, ಒಂದ್ ಕಡೆ ಕೆಲ್ಸಕ್ಕೋತಿದ್ದೆ, ಅಲ್ಲಿ ಕೆಲ್ಸಗಳು ನಿಲ್ಸ್ಬಿಟ್ರು.
ಹ್ಮ್. ಹಾ.
ಆವಾಗ ಏನ್ ಮಾಡುದು, ಇವಾಗ ನಾವು ಬೇರೆ ಕಡೆ ಹೋಗ್ಬೇಕು ಅಂತಂದ್ರೆ ಕ್ವಾಲಿಫಿಕೇಶನ್ ಕೇಳ್ತಾರೆ, ಮತ್ತೆ ಎಲ್ಲ ಕೇಳ್ದಾಗ ನಾವು ಅದಕ್ಕೆ ಆಗಲ್ಲ.
ಹ್ಮ್. ಹ್ಮ್.
ಆದ್ರಿಂದ ನಾನೇನ್ ಮಾಡಿದೆ, ನಾನೇ ಏನಾದ್ರೂ ಮಾಡ್ಬೇಕು ಇರೋದ್ರಲ್ಲಿನೇ ಅಂತ ನಾನು ಇದು ಮಾಡಿದೆ ಸರ್.
ಹ್ಮ್. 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 ಹ್ಮ್.
ನನಗೆ ಖುಷಿ ಆಗ್ತದೆ ಸರ್. ಈಗ ನಾನು ಮಾಡೋದಕ್ಕಿಂತ ಬಂದು ನೋಡೋರ್ಕ ನನಗೂ ಖುಷಿ ಆಗುತ್ತೆ ಸರ್.
ಹ್ಮ್. ಹ್ಮ್.
ಗುಂಟೆ ಜಮೀನು, 10 ಗುಂಟೆ ಜಮೀನಲ್ಲಿ ಏನ್ ಮಾಡ್ಬೋದು, ಏನ್ ಮಾಡ್ಬೇಕು ಅನ್ನೋದು ಎಲ್ಲ ಅಡ್ಗಿಣೋರು. ಈಗ ಇದೇ ನನ್ನ ತೋಟನ 5 ಎಕರೆ 10 ಎಕರೆ ನೀರಾವರಿ ಇರೋರು ಬಂದು ಖುಷಿಯಿಂದ ನೋಡಕ್ ಬರ್ತಾರೆ. ಇದು ನನಗೆ ಹೆಮ್ಮೆ. ಜೊತೆಗೆ ನಮ್ಮ ಅಪ್ಪನ್ ಮಾಡ್ತಿದ್ದ ಒಂದು ವ್ಯವಸಾಯ ಮತ್ತೆ ರೈತನ ಕೆಲ್ಸನ ನಾನು ಅದನ್ನ ಸಾಧನೆ ಮಾಡಿ ತೋರಿಸ್ಬೇಕು, ಇದರಿಂದ ನಾನು ಯಶಸ್ಸು ಪಡಿಬೇಕು ಅಂತೇಳಿ ಇವತ್ತು ಇಷ್ಟೆಲ್ಲ ಮಾಡಿ ಒಂದು ಸಾಧನೆ ಮಾಡಿದ್ದೀನಿ. ಅವರೆಲ್ಲ ಬಂದೋಗೋದ್ರಿಂದ ನನ್ಗೆ ಖುಷಿ ಆಗ್ತದೆ. ಮತ್ತೆ ಇವತ್ತು 10 ಎಕರೆ ಇರೋರು ಬಂದು ನನ್ನ ಜೊತೆ ಕುತ್ಕೊಂಡು ಮಾತಾಡಿ ಚರ್ಚೆ ಮಾಡಿ ಯಾವ ಬೆಳೆ ಬೇಕು ಏನ್ ಮಾಡ್ಬೇಕು ಅಂತ ಕೇಳ್ತಾರಲ್ಲ, ಅದ್ರ ಮುಂದೆ ಯಾವುದು ನನ್ಗ ಇಲ್ಲ, ಅಷ್ಟೊಂದು ಸಂತೋಷ ಆಗ್ತದೆ.
ಮನಸ್ಸಿದ್ರೆ ಮಾರ್ಗನ.
ಮನಸ್ಸಿದ್ರೆ ಮಾರ್ಗ, ದುಡಿಮೆ ನಂಬಿ ಬದುಕು ಅಂತ ಹೇಳವ್ರೆ. ನಾವು ಏನ್ ದುಡಿಮೆ ದುಡಿತೀವಿ ಅದರಿಂದ ಇವತ್ತು ಸಸಿ ಇರ್ಬೋದು, ನಾಳೆ ಮರ ಆದಾಗ ನಾವು ಬಹಳ ಆನಂದ ಪಡ್ತೀವಿ.
ಈಗ ಜಮೀನುಗಳನ್ನ ಮಾರ್ತಾರಲ್ಲ, ಅವ್ರಿಗೇನ್ ಹೇಳ್ತೀರಾ?
ಜಮೀನ್ ಮಾರೋದಕ್ಕಿಂತ ಜೊತೆಗೆ ಈಗ ಬಂಗಾರಕ್ಕಿಂತ ಭೂಮಿ ಬೆಲೆ ಜಾಸ್ತಿ ಆಗ್ಬಿಟ್ಟದೆ. ಈಗ ಏನ್ ಮಾಡ್ತಾರೆ ಅಂತಂದ್ರೆ, ನಾನು ಇಷ್ಟಿದ್ದೆ ನೋವು ಪಡ್ತಾ ಇದ್ದೀನಿ, ಅದೇ ನನಗೆ 1 ಎಕರೆ 2 ಎಕರೆ ಇದ್ದಿದ್ರೆ ನಾನು ಇನ್ನೂ ಚೆನ್ನಾಗಿ ಮಾಡ್ತಿದ್ನೇನೋ ಒಂದು ಆಸೆ ಅದೇ. ಈಗ ಇರೋ ಜಮೀನ ಕೆಲವ್ರು ಏನ್ ಮಾಡ್ತಾರೆ, ದುಡ್ಡು ಜಾಸ್ತಿ ಕೊಡ್ತಾರೆ ಅಂತ ಮಾರ್ಬಿಡ್ತಾರೆ. ಅದು ಭವಿಷ್ಯದಾಗ ಬಹಳ ತೊಂದ್ರೆ. ಇವತ್ತು ನಮ್ಗೆ ಇನ್ನಷ್ಟು ಜಮೀನಿದ್ದು ಇದೆಲ್ಲ ಮಾಡಿ ಬೆಳೆದಾಗ ಒಂದು ನಾವು ಬದುಕಕ್ಕೆ ಒಂದ್ ದಾರಿ, ಮತ್ತೆ ಯಾರ ಕೈ ಕೆಳಗೆ ಇಲ್ದಂಗೆ ನಾವೇ ದುಡಿಮೆ ಮಾಡ್ಕೊಂಡು ನಾವು ಏನ್ ತಾಜಾ ತರಕಾರಿ ಇರ್ಬೋದು, ನಾವು ತಾಜಾ ಸೊಪ್ಪು ಇರ್ಬೋದು, ನಾವೇ ತಿಂದ್ರೆ ನಮ್ಮ ಆರೋಗ್ಯಕ್ಕೂ ಒಳ್ಳೇದು. ಮತ್ತೆ ಪರಿಸರದಾಗ ನಾವು ಕೆಲಸ ಮಾಡೋದ್ರಿಂದ ಎಲ್ಲ ಗಾಳಿ ಬೆಳಕು ಎಲ್ಲ ಇರ್ಬೋದು. ಇವತ್ತು ಕಾರ್ಖಾನೆಗಳಾಗ ದುಡಿಯೋದ್ರಿಂದ ಅನಾನುಕೂಲಗಳೇ ಜಾಸ್ತಿ, ಅನುಕೂಲಗಳಿಲ್ಲ ಸರ್. ಅದರಿಂದ ಪ್ರತಿಯೊಬ್ಬರಿಗೂ ನಾನು ಹೇಳೋದೇನಂದ್ರೆ, ಎಷ್ಟನೇ ಜಮೀನಿರ್ಲಿ ಶ್ರದ್ಧೆಯಿಂದ ನಾವು ಮಾಡಬೇಕು. ಅದಾಗಲ್ಲ ಅಂತ ನಾವು ಅದನ್ನ ನೆಗ್ಲೆಕ್ಟ್ ಮಾಡಲೇಬಾರ್ದು. ಆತದೇ ಮಾಡ್ತೀನಿ ಅನ್ನೋ ನಂಬಿಕೆ ವಿಶ್ವಾಸ ಇಟ್ಟು ಮಾಡಬೇಕು ಸರ್.
ನಿಮ್ಮ ಪೂರ್ತಿ ಹೆಸರು ಸರ್?
ನನ್ನ ಹೆಸರು ಮುನಿ ಭೈರಪ್ಪ ಸರ್.